ಮುಂಜಾನೆ ಮುಂಜಾನೆ ನಾಷ್ಟಕ್ಕೆ ಇರಲಿ ರೀ, ಇಲ್ಲ ಮಕ್ಕಳದ್ದು ಟಿಫನ್ ಬಾಕ್ಸಿಗೆ ಇರಲಿ ರೀ, ಹೇಳಿ ಮಾಡಿಸಿದಂಥ ರೆಸಿಪಿ ಅದ ರೀ ಇದು. ಯಾಕಂದ್ರೆ ಇದು ಬಿಸಿ ಬಿಸಿದ್ನು ರುಚಿ ಇರ್ತದ್ರಿ, ಹಾಗೆ ಆರದ್ಮೇಲೆ ತಿಂದ್ರೂ ಅಷ್ಟೇ ಟೇಸ್ಟಿ ಇರ್ತದ್ರಿ. ಒಂದ್ಸಲ ನೀವು ಮಾಡಿ ನೋಡ್ರಿ. ಈ ಅನ್ನ ಮಾಡ್ಲಕ್ಕ ಏನು ಮಾಡ್ತೀನಿ ರೀ, ಒಂದು ಪ್ಯಾನಿನಾಗ ಒಂದಿಸು ಶೇಂಗಾ ಹಾಕ್ಲತ್ತೀನಿ ರೀ. ಈಗ ಸಣ್ಣ ಉರಿನಾಗ ಈ ಶೇಂಗಾಕ್ಕ ನಾವು ಸ್ವಲ್ಪ ಹುರ್ಕೋಬೇಕಾಗ್ತದ್ರಿ. ಸ್ವಲ್ಪ ಹುರಿದಾದ್ಮೇಲೆ ಇದ್ರಾಗ ಒಂದಿಸು ಒಣ ಮೆಣಸಿನ್ಕಾಯಿ ಸೇರಿಸ್ಲತ್ತೀನಿ ರೀ. ಈಗ ಒಣ ಮೆಣಸಿನ್ಕಾಯಿ ಮತ್ತು ಶೇಂಗಾ ಒಟ್ಟಿಗೆ ಸ್ವಲ್ಪ ಹುರ್ಕೋತೀನಂತ್ರಿ. ಇವನು ಸ್ವಲ್ಪ ಹಿಂಗೆ ಕ್ರಿಸ್ಪಿ ಅದು ಅಂತಂದ್ರೆ ಇದ್ರಾಗ ಏನು ಮಾಡ್ತೀನಿ ರೀ ನಾ ಅಂತಂದ್ರೆ ಒಂದಿಸು ಬೆಳ್ಳುಳ್ಳಿ ಸೇರಿಸ್ಲತ್ತೀನಿ ರೀ. ನೀವು ಕ್ವಾಂಟಿಟಿ ಜಾಸ್ತಿ ಕಮ್ಮಿ ಮಾಡ್ಕೋಬೋದ್ರಿ, ನಡೀತದ. ಹಾಗೆ ಒಂದಿಷ್ಟು ಹಸಿ ಕೊಬ್ಬರಿನೂ ಸೇರಿಸ್ಲತ್ತೀನಿ ರೀ. ಮತ್ತು ಒಂದಿಸು ಬಿಳಿ ಎಳ್ಳನ್ನು ಸೇರಿಸ್ಲತ್ತೀನಿ ರೀ. ಇದ್ರಾಗಿಂದು ಯಾವುದೇ ಕ್ವಾಂಟಿಟಿನೂ ನಿಮಗೆ ಬೇಕಾದಂಗೆ ಹೆಚ್ಚು ಕಮ್ಮಿ ನೀವು ಮಾಡ್ಕೋಬೋದ್ರಿ. ಎಲ್ಲ ಹಾಕಿದ್ಮೇಲೆ ಹಾಗೆ ಸಣ್ಣ ಉರಿನಾಗಿಟ್ಟು ಇವಕ್ಕೆ ನಾವು ಹುರ್ಕೋಬೇಕಾಗ್ತದೆ. ಪೂರ್ತಿನೂ ಇಲ್ಲಿ ಬಣ್ಣ ಚೇಂಜ್ ಆಗಬಾರ್ದ್ರಿ. ಸ್ವಲ್ಪ ಹುರಿದಾದ್ಮೇಲೆ ಈಗ ಇವಕ್ಕೆ ಪೂರ್ತಿಯಾಗಿ ನಾವು ಆರ್ಲಕ್ಕ ಬಿಟ್ಬಿಡ್ಬೇಕಾಗ್ತದೆ. ಪೂರ್ತಿ ಆರಣ ಒಂದು ಮಿಕ್ಸಿ ಜಾರ್ನಾಗ ಹಾಕಿನ ನೋಡ್ರಿ. ಈಗ ಇದಕ್ಕೆ ನಾನು ಹಿಂಗೆ ಪುಡಿ ಮಾಡಿಕೊಂಡು ತರ್ತೀನಿ ರೀ. ನಾನು ಪೂರ್ತಿ ಪುಡಿನೂ ಮಾಡಿಕೊಂಡು ತಂದಿಲ್ಲ, ಸ್ವಲ್ಪ ಅವಳ ಚವಳನೆ ಇಟ್ಟಿನಿ ರೀ. ಬೇಕಾದ್ರೆ ನೀವು ಪೂರ್ತಿ ಪುಡಿನೂ ಮಾಡ್ಕೋಬೋದು, ನಡೀತದ. ಈಗ ಒಂದು ಕಡಾಯಿನಾಗ ಏನು ಮಾಡ್ತೀನಿ ರೀ ನಾ ಅಂತಂದ್ರೆ ಒಂದಿಷ್ಟು ಎಣ್ಣೆ ಹಾಕ್ಲತ್ತೀನಿ ರೀ. ಬೇಕಾದ್ರೆ ನೀವು ತುಪ್ಪದಾಗೂ ಮಾಡ್ಕೋಬೋದು, ಇಲ್ಲಾಂದ್ರೆ ಅರ್ಧ ಎಣ್ಣೆ ಇಲ್ಲ ಅರ್ಧ ತುಪ್ಪನೂ ನೀವು ಬಳಸ್ಬೋದು. ಎಣ್ಣೆ ಬಿಸಿ ಆದ್ಮೇಲೆ ಸಾಸಿ ಜೀರಿಗೆಗೆ ಹಾಕ್ಲತ್ತೀನಿ ರೀ. ಅವು ಸ್ವಲ್ಪ ಹಿಂಗೆ ಹಾರ್ಲತ್ತು ಅಂದ್ರೆ ಏನು ಮಾಡ್ಬೇಕ್ರಿ, ಒಂದಿಸು ಕಡ್ಲಿ ಬೇಳೆ ಮತ್ತು ಉದ್ದಿನ ಬೇಳೆಗೆ ಹಾಕ್ಬಿಡ್ಬೇಕ್ರಿ. ಸಣ್ಣ ಉರಿನಾಗ ಅವು ಕ್ರಿಸ್ಪಿ ಆಗತನ ಇಲ್ಲ ಅಂದ್ರೆ ಹಿಂಗೆ ಬಣ್ಣ ಬರತನ ನಾವು ಅವಕ್ಕೆ ಹುರಿಬೇಕಾಗ್ತದೆ. ಮತ್ತು ಒಣ ಮೆಣಸಿನ್ಕಾಯಿಗೆ ಹಿಂಗೆ ಮುರಿದು ಸೇರ್ಸೀನಿ ರೀ. ಅವಕ್ಕೂ ಸ್ವಲ್ಪ ಹುರಿದಾದ್ಮೇಲೆ ಕರಿಬೇವು ಸೇರಿಸ್ಬಿಡ್ತೀನಂತ್ರಿ. ಇದಕ್ಕೂ ಒಂದಿಷ್ಟು ಹುರಿದಾದ್ಮೇಲೆ ಹಿಂಗೆ ಹಾಕ್ಲತ್ತೀನಿ ರೀ. ಇಷ್ಟ ಇದ್ದರೆ ಸೇರಿಸ್ರಿ, ಇಲ್ಲ ಅಂದ್ರೆ ಬಿಡ್ರಿ, ನಡೀತದ. ಹೆಂಗೋ ನಾವು ಇಲ್ಲಿ ಬೆಳ್ಳುಳ್ಳಿ ಸೇರಿಸಿದೇವ್ರಿ, ನಡೀತದ. ಅದರ ಎರಡು ಹಾಕ್ತಾರೆ ಇನ್ನು ಟೇಸ್ಟ್ ಜಾಸ್ತಿ ಬರ್ತದ್ರಿ. ಹುರಿದಾದ್ಮೇಲೆ ಈಗ ನಾವೇನು ಗ್ರೈಂಡ್ ಮಾಡಿಕೊಂಡು ಇಟ್ಟಿದ್ದೇವಲ್ರಿ ಮಸಾಲೆ, ಅದು ತಂದು ಹಾಕ್ಬಿಡ್ಬೇಕ್ರಿ. ಈಗ ಒಂದು ಮೂವತ್ತು ಸೆಕೆಂಡ್ಸ್ಲಿಂದ ಒಂದು ನಿಮಿಷ ತನಕ ಇದಕ್ಕೆ ನಾವು ಹುರ್ಕೋಬೇಕಾಗ್ತದೆ. ಜಾಸ್ತಿ ಹುರ್ಕೊಳ್ಳೋದೇನು ಬೇಕಾಗಿಲ್ಲರಿ, ಆಲ್ರೆಡಿ ಹುರಿದಿದೆ ಅದ ನೋಡ್ರಿ. ಈ ಥರ ಆಯ್ತಂದ್ರೆ ಈಗಿದ್ರಾಗ ಮೊದಲೇ ಮಾಡಿಟ್ಟಿದ್ದು ಉದುರು ಉದುರು ಅನ್ನ ಹಾಕ್ಬಿಡ್ಬೇಕ್ರಿ. ಅಕ್ಕಿ ನೀವು ಯಾವರ ತಗೋರಿ, ಬಾಸ್ಮತಿರ ತಗೋರಿ, ಇಲ್ಲಾಂದ್ರೆ ಸೋನಾ ಮಸೂರಿ ಅಕ್ಕಿರ ತಗೋರಿ, ಯಾವರ ಅಕ್ಕಿ ತಗೋರಿ, ಒಟ್ನಾಗ ಹಿಂಗೆ ಉದುರು ಉದುರು ಇರ್ಬೇಕ್ರಿ. ಮೆತ್ತಗೂ ಇರಬೇಕು ಮತ್ತು ಉದುರು ಉದುರ್ನು ಇರ್ಬೇಕ್ರಿ. ಅಂದರೆ ನಮ್ಮದು ಇಲ್ಲಿ ಅನ್ನ ಚಲೋ ಟೇಸ್ಟ್ ಬರ್ತದ್ರಿ. ಇದು ಹಾಕಿದ್ಮೇಲೆ ಈಗ ಸ್ವಲ್ಪ ಮಿಕ್ಸ್ ಮಾಡ್ಕೋತೀನಿ ರೀ. ಹಾಗೆ ಇಲ್ಲಿ ಒಂದಿಷ್ಟೇ ಉಪ್ಪು ಸೇರಿಸ್ಲತ್ತೀನಿ ರೀ. ಅನ್ನದಾಗ ಉಪ್ಪು ಹಾಕಿ ಮಾಡ್ಕೊಂಡೇನಿ ರೀ, ಆದ್ರೂ ಮ್ಯಾಲಿಂದ ಒಂದು ಸ್ವಲ್ಪ ಉಪ್ಪು ಸೇರಿಸೀನಿ ರೀ ನಾ ಇಲ್ಲಿ. ಬ್ಯಾಡಂದ್ರೆ ಬಿಡ್ರಿ, ನಡೀತದೆ. ಒಂದಿಷ್ಟೇ ನಿಂಬೆ ಹುಳಿ ಮತ್ತು ಇಲ್ಲಿ ಕೊತ್ತಂಬರಿ ಸೇರ್ಸೀನಿ ರೀ. ಆಯ್ತು ರೀ. ಈಗ ಎಲ್ಲ ಈಗ ಹಿಂಗೆ ಮಿಕ್ಸ್ ಮಾಡ್ಕೋತೀನಂತ. ಇಷ್ಟೇ ರೀ, ಭಾಳ ಅಂದ್ರೆ ಭಾಳ ಸರಳ ಅದ ರೀ ಈ ರೈಸ್ ಮಾಡೋದು. ನೀವು ಒಂದ್ಸಲ ಟ್ರೈ ಮಾಡಿರಿ ಮತ್ತು ಹೆಂಗೆ ಅನಿಸ್ತಂತ ನಂಗೆ ಕಾಮೆಂಟ್ ಮಾಡಿ ಹೇಳೋದು ಮರಿಬೇಡ್ರಿ. ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗ ಸಬ್ಸ್ಕ್ರೈಬ್ನು ಮಾಡ್ಕೊರಿ. Thank you.